ಜಂಗಮಕೋಟೆ ಹೋಬಳಿ ಕೆಐಎಡಿಬಿ ಜಮೀನುಗಳ ರೈತಪರ ಹೋರಾಟ ಸಮಿತಿ ಶಿಡ್ಲಘಟ್ಟ ತಾಲೂಕು ರೈತರು ಚಿಕ್ಕಬಳ್ಳಾಪುರ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಪ್ರತಿಭಟನೆ ನಡೆಸಿದರು.
ನಿರುದ್ಯೋಗ ಯುವಕರಿಗೆ ಕೆಲಸ ನೀಡಲೇಬೇಕು, ನೀಡಲೇಬೇಕು. ಉತ್ತಮ ಬೆಲೆ ನೀಡಲೇಬೇಕು, ನೀಡಲೇಬೇಕು. ಭೂಮಿ ಕೊಟ್ಟ ರೈತರಿಗೆ ಉತ್ತಮ ಬೆಲೆ ನೀಡಲೇಬೇಕು, ನೀಡಲೇಬೇಕು. ಬೇಕೇ ಬೇಕು. ಕೈಗಾರಿಕಾ ಪ್ರದೇಶ ಮಂಡಳಿ ಹೋರಾಟಕ್ಕೆ, ಕೈಗಾರಿಕೆ ಪ್ರದೇಶ ಮಂಡಳಿ ಹೋರಾಟಕ್ಕೆ ಬೇಕು, ಬೇಕೇ ಬೇಕು. ಬೇಕು. ನಿರುದ್ಯೋಗಿ ಯುವಕರಿಗೆ ಕೆಲಸ ನೀಡಲೇಬೇಕು, ನೀಡಲೇಬೇಕು. ಬೇಕೇ ಬೇಕು, ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಭೂಮಿ ನೀಡಿದ ಉತ್ತಮ ಬೆಲೆ ನೀಡಲೇಬೇಕು, ನೀಡಲೇಬೇಕು. ಜಮಕೋಟೆ ಕೈಗಾರಿಕೆ ಆಗಲೇಬೇಕು, ಆಗಲೇಬೇಕು. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಬೇಕೇ ಬೇಕು, ಬೇಕೇ ಬೇಕು. ಜಂಗಮಕೋಟೆ ಹೋಬಳಿಯಲ್ಲಿ ಕೈಗಾರಿಕೆ ಬೇಕೇ ಬೇಕು. ಕೈಗಾರಿಕಾ ಜಂಗಮಕೋಟೆಯಲ್ಲಿ ಸ್ಥಾಪನೆ ಆಗಲೇಬೇಕು, ಆಗಲೇಬೇಕು.
ರೈತ ದಲಿತ ಕಾರ್ಮಿಕರ ಹೋರಾಟಕ್ಕೆ, ರೈತ ದಲಿತ ಕಾರ್ಮಿಕರ ಹೋರಾಟಕ್ಕೆ. ಅಭಿಪ್ರಾಯವನ್ನು ಸಂಗ್ರಹಣೆ ನಾನು ಬೆಳಗ್ಗೆ ಎಂಟು ಗಂಟೆಯಿಂದ
ಭಕ್ತರಳ್ಳಿ ಪ್ರತೀಶ್ ಮಾತನಾಡುತ್ತಾ, ಕೆಐಎಡಿಬಿಗೆ ಜಮೀನು ನೀಡುವ ಪ್ರತಿ ರೈತರಿಗೆ ಒಂದು ಉದ್ಯೋಗ ಕೊಡಬೇಕು. ರೈತರ ಭೂಮಿ ಖರೀದಿ ಮಾಡುವಾಗ ಒಂದು ಎಕರೆ ಭೂಮಿಗೆ ಕನಿಷ್ಠ ಎರಡು ಕೋಟಿ ಭೂ ಪರಿಹಾರ ನೀಡಬೇಕು ಎಂದು ತಿಳಿಸಿದರು.
ಏನಿವತ್ತು ಶಿಡ್ಲಘಟ್ಟ ತಾಲೂಕಿನ ಜಮಕೋಟೆ ಹೋಬಳಿಯಲ್ಲಿ ಎರಡು ಸಾವಿರದ ಎಂಟುನೂರ ಇಪ್ಪತ್ತ್ಮೂರು ಎಕರೆ ಸರ್ಕಾರ ಕೆ ಡಿ ಬಿ ಮೂಲಕ ಸ್ವಾಧೀನ ಭೂ ಸ್ವಾಧೀನ ಪಡಿಸ್ಕೊಳ್ಳೋದಕ್ಕೆ ಅಧಿಸೂಚನೆ ಕೊಟ್ಟಿದೆ. ಅಧಿಸೂಚನೆ ಕೊಟ್ಟು ಒಂದು ವರ್ಷ ಆಗಿದೆ. ಒಂದು ವರ್ಷ ಆದಮೇಲೆ ನೋಟಿಸ್ಗಳು ಕೊಟ್ಟಿದೆ ರೈತರಿಗೆ. ನೋಟಿಸ್ಗಳು ಕೊಟ್ಟು ಕೆಲವರು ಏನು ಭೂಮಾಫಿಯ ವ್ಯಕ್ತಿಗಳ ಪರವಾಗಿ ಇವತ್ತು ಅದಕ್ಕೆ ಅಡ್ಡಿಪಡಿಸಿದರು. ಅಡ್ಡಿಪಡಿಸಿದ ಸಂದರ್ಭದಲ್ಲಿ ನಾವು ಕೂಡ ಶೇಕಡ ಎಂಬತ್ತು ಪರ್ಸೆಂಟ್ ರೈತರು ಏನು ಸರ್ಕಾರದ ಪರವಾಗಿದ್ದೇವೆ. ಯಾವ ರೀತಿ ಪರವಾಗಿದ್ದೆ ಅಂದರೆ, ಇವತ್ತು ನಮಗೆ ಪ್ರತಿ ಎಕರೆಗೆ ಮೂರು ಕೋಟಿ ಹಣವನ್ನು ಕೊಡಬೇಕು, ಏನು ಭೂಮಿ ಕೊಟ್ಟಿರ್ತಕ್ಕಂಥ ರೈತರ ಪ್ರತಿ ಮನೆಗೆ ಒಂದು ಉದ್ಯೋಗ ಕೊಡಬೇಕು ಅಂಥೇಳಿ ಇವತ್ತು ಸರ್ಕಾರದ ಮೇಲೆ ಒತ್ತಡ ಹಾಕ್ತಾ ಇದ್ದೀವಿ. ಇದೇ ರೀತಿಯಾಗಿ ಏನು ಇಪ್ಪತ್ತೈದನೇ ತಾರೀಕು ನಾಲ್ಕನೇ ತಿಂಗಳು ಎರಡು ಸಾವಿರದ ಇಪ್ಪತ್ತೈದನೇ ಮೊನ್ನೆ ಶುಕ್ರವಾರ ಏನು ಜಮಕೋಟೆಯಲ್ಲಿ ಅಭಿಪ್ರಾಯ ಸಂಗ್ರಹಣೆ ಮಾಡಿತ್ತು. ಈ ಅಭಿಪ್ರಾಯ ಸಂಗ್ರಹಣದಲ್ಲಿ ಅರವತ್ತು ಪರ್ಸೆಂಟು ರೈತರು ನಾವು ಭೂಮಿಯನ್ನು ಕೊಡೋಕೆ ಸಿದ್ಧ ಇದ್ದೇವೆ ಅಂತೇಳಿ ಇವತ್ತು ಜಾಹೀರಾತು ತೋರಿಸಿದ್ದಾರೆ. ಆದರೂ ಕೂಡ ಆವತ್ತು ಏನು ಬೆಳಗ್ಗೆ ಇಡೀ ಶಿಡ್ಲಘಟ್ಟ ವಿಧಾನಸಭೆ ಶ ಜನಪ್ರಿಯ ರವಿಕುಮಾರಣ್ಣವರ ಶಾಸಕರು ಮತ್ತು ಉಸ್ತುವಾರಿ ಸಚಿವರು ಬೆಳಗ್ಗೆಯಿಂದ ಸಂಜೆವರೆಗೂ ಇದ್ದು ಕೂಡ ಅವರ ಏನು ಮುಂದಾಳತ್ವದಲ್ಲಿ ಸರ್ಕಾರನೇ ಮುಂದೆ ನಿಂತು ಒಂದು ಅಭಿಪ್ರಾಯ ಸಂಗ್ರಹಣೆ ಮಾಡಿದಂಥ ಸಂದರ್ಭದಲ್ಲಿ ಇವತ್ತು ಕಟುಕರ ಕೈಗೆ ಕೋಣ ಕೊಟ್ಟು ಅಂತಕ್ಕಂಥ ಏನು ಇವತ್ತು ಮಾತನ್ನು ಹೇಳಿದರೆ ನಿಜವಾಗ್ಲೂ ಕೂಡ ನಮಗೆ ತುಂಬ ನೋವಾಗ್ತದೆ. ಯಾಕಂದರೆ ಇವತ್ತು ಒಬ್ಬ ನಾವು ಇವತ್ತು ಹೇಳ್ ನೋಡ್ತಾ ಇದ್ದೀವಿ, ಒಬ್ಬ ಎಮ್ ಎಲ್ ಎ ಒಂದು ಐದಾರು ಜನ ಎಸ್ಕಟ್ಟಿರ್ತಾರೆ, ಒಬ್ಬ ಮಿನಿಸ್ಟ್ರ್ ಬಂದವರು ಅಂದರೆ ಅಟ್ಲೀಸ್ಟು ಜೀರೋ ಟ್ರಾಫಿಕ್ ಮಾಡ್ತಾರೆ. ಅಂಥ ಸಂದರ್ಭದಲ್ಲಿ ಒಬ್ಬ ಗೌರವಾನ್ವಿತ ಶಾಸಕರು ಮತ್ತು ಸಚಿವರು ಬೆಳಗ್ಗೆಯಿಂದ ರಾತ್ರಿವರೆಗೂ ನಮ್ಮ ಜೊತೆಯಲ್ಲಿದ್ದು ನಾವೇನು ನಮಗೆ ಉಪಹಾರ ಕೊಟ್ಟು ಅದೇ ಉಪಹಾರವನ್ನು ತಿಂದು ಇವತ್ತು ಅಭಿಪ್ರಾಯ ಸಂಗ್ರಹಣೆ ಮಾಡಿ ಹೋದಂಥ ಹೋದಂಥ ಸಂದರ್ಭದಲ್ಲಿ ನೀವು ಅಭಿಪ್ರಾಯ ಸಂಗ್ರಹಣೆ ಇಲ್ಲ ಅಂದರೆ ಆವತ್ತು ವಿರೋಧ ಮಾಡ್ಬೋದಾಗಿತ್ತಲ್ಲ, ಮೊದಲೇ ಹೇಳ್ಬೋದಾಗಿತ್ತಲ್ಲ, ಸಾಯಂಕಾಲ ಹೇಳ್ಬೋದಾಗಿತ್ತಲ್ಲ. ಆದರೆ ಏನು ಇವತ್ತು ಎಂಬತ್ತು ಪರ್ಸೆಂಟು ವಿರೋಧ ಇದೆ ಅಂತೇಳಿ ನೀವು ಹೇಳ್ತಾ ಇದ್ದರೆ, ಇವತ್ತು ಎಂಬತ್ತು ಪರ್ಸೆಂಟ್ ಹೋಗಿ ಅರವತ್ತು ಪರ್ಸೆಂಟ್ ಪರ ಇದೆ, ನಲ್ವತ್ತು ಪರ್ಸೆಂಟ್ ವಿರೋಧ ಇದೆ. ಹಾಗಾಗಿ ಎಲ್ಲೋ ಒಂದು ಆ ಒಂದು ಅರವತ್ತು ಪರ್ಸೆಂಟು ಪರ ಇದೆ ಅನ್ನತಕ್ಕಂಥ ಜೀರ್ಣಿಸ್ಕೊಳ್ಳೋಕೆ ಆಗ್ತಕ್ಕಂಥ, ಮತ್ತು ಏನು ಇವತ್ತು ಇಷ್ಟು ದಿವಸ ಭೂಮಾಫಿಯಾ, ಲ್ಯಾಂಡ್ ಮಾಫಿಯಾ ಡ ಏನು ಇವರಿದ್ದರು ಅವರು ಬೆಂಬಲವನ್ನು ಕೊಟ್ಕೊಂಡು ಬರ್ತಾಯಿದ್ರು. ಅವ್ರ ಹತ್ರ ಏನೋ ಒಂದು ಬೂಟಾಟಿಕೆ ಹೇಳಿ ಮತ್ತೆ ನಾವು ನಿಲ್ಲಿಸ್ತೀವಿ ಅಂತಕ್ಕಂಥ ತೋರ್ಪಡಿಕೆಗಾಗಿ ಇವತ್ತು ವಿರೋಧ ಪಡಿಸ್ತಾ ಇದ್ದಾರೆ. ಹಾಗಾಗಿ ಈ ಮಾಧ್ಯಮದ ಮೂಲಕ ಸರ್ಕಾರದಲ್ಲಿ ವಿನಂತಿ ಮಾಡ್ತಾ ಇದ್ದೇನೆ, ಈ ಕೂಡಲೇ ಜಮಕೋಟೆ ಹೋಬಳಿ ಕೈಗಾರಿಕೆ ಸ್ಥಾಪನೆ ಮಾಡಬೇಕು. ನಿರುದ್ಯೋಗ ಏನು ಇವತ್ತು ನಿರುದ್ಯೋಗ ಯುವಕರು ವಲಸೆ ಹೋಗ್ತಾ ಇದ್ದಾರೆ, ಆ ಉದ್ಯೋಗ ಸೃಷ್ಟಿ ಮಾಡಬೇಕು. ಯಾರು ಭೂಮಿ ಕೊಡ್ತಕ್ಕಂಥ ಪ್ರತಿ ರೈತನಿಗೂ ಒಂದು ಎಕರೆಗೆ ಕನಿಷ್ಠ ಮೂರು ಕೋಟಿ ಕೊಡಬೇಕು ಅಂಥೇಳಿ ಈ ಮಾಧ್ಯಮದ ಮೂಲಕ ಮಾನ್ಯ ಘನ ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಸರ್ಕಾರಕ್ಕೂ ಕೂಡ ಒತ್ತಾಯವನ್ನು ಮಾಡ್ತಾಯಿದ್ದೀವಿ. ಇನ್ನೊಂದು ಮುಖ್ಯವಾದಂಥ ವಿಚಾರ ಇದೆ ಬಂಧುಗಳೇ, ಏನು ಇವತ್ತು ಇಪ್ಪತ್ತೈದನೇ ತಾರೀಕು ಯಾರು ಕೆಂಪು ಚೀಟಿ ಹಾಕಿರ್ತಾರೆ, ಯಾರು ಬಿಳಿ ಚೀಟಿ ಹಾಕಿ ಅವರವ್ರ ವೈಯಕ್ತಿಕವಾಗಿ ಹಾಕಿರ್ತಕ್ಕಂಥದ್ದು. ಇವತ್ತು ನಾವು ಇಷ್ಟು ಜನ ಇದ್ದೀವಿ, ಯಾರನ್ನೂ ಕೂಡ ಬಿಳಿ ಹಾಕಿ ಅಂತ ಹೇಳಿಲ್ಲ, ಕೆಂಪು ಹಾಕಿ ಅಂತ ಹೇಳಿಲ್ಲ. ಯಾಕಂದರೆ ಪಾರದರ್ಶಕವಾಗಿ ಅವ್ರು ಬಿಟ್ಬಿಟ್ಟಿದ್ದೀವಿ. ಆದರೆ ಅವರು ಉದ್ದೇಶಪೂರ್ವಕವಾಗಿ ಚುನಾವಣಾ ರೀತಿಯಲ್ಲಿ ಬೆಳಗ್ಗೆ ಹೋಗಿ ಜನಗಳನ್ನ ಎಬ್ಬಿಸಿ ಮತ್ತು ಯಾರು ಅಲ್ಲಿ ಕೆಲವರು ವಯಸ್ಸಾದಂಥವರು, ಕೆಲವರು ಅಮಾಯಕರು ಬಂದರೆ ಅವ್ರಿಗೆ ಐನೂರು ಸಾವಿರ ಕೊಟ್ಟು ಇವತ್ತು ಕೆಂಪು ಚೀಟನ್ನು ಹಾಕಿದ್ದಾರೆ. ಆದರೂ ಕೂಡ ನಾವು ಪ್ರಶ್ನೆ ಮಾಡಲಿಲ್ಲ. ಆದರೆ ಇವತ್ತು ಏನು ಯಾರು ಕೆಂಪು ಚೀಟಿ ಹಾಕಿದ್ದಾರೆ, ಯಾರು ಬಿಳಿ ಚೀಟಿ ಹಾಕಿದ್ದಾರೆ, ಪ್ರತಿಯೊಬ್ಬರ ಮಾಹಿತಿ ಬೇಕು ಅಂತ ಕೇಳ್ತಾ ಇದ್ದಾರೆ. ಹಾಗಾಗಿ ಮಾನ್ಯ ಜಿಲ್ಲಾಧಿಕಾರಿಗಳ ಹತ್ರ ಕೇಳ್ಕೊಳ್ತೇನೆ, ಆ ರೀತಿ ಏನಾದರೂ ನೀವು ಕೆಂಪು ಚೀಟಿ ಯಾರು ಹಾಕಿದ್ದಾರೆ, ಬಿಳಿ ಚೀಟಿ ಯಾರು ಹಾಕಿದ್ದಾರೆ ಅಂತೇಳಿ ಕೊಟ್ಟಲ್ಲಿ ಗ್ರಾಮಗಳಲ್ಲಿ ಅಶಾಂತ ವಾತಾವರಣ ಸೃಷ್ಟಿ ಆಗ್ತದೆ, ಕೊಲೆಗಳಾಗ್ತದೆ. ದಯಮಾಡಿ ಇವತ್ತು ಕೋಮುಗಲಭೆ ಸೃಷ್ಟಿ ಆಗ್ತದೆ, ಅದಕ್ಕೆ ಅವಕಾಶ ಮಾಡಿಕೊಡ್ಬೇಡ್ರಿ. ಯಾಕಂದರೆ ಇವತ್ತು ಹಳ್ಳಿಗಳಲ್ಲಿ ಅಣ್ಣ ತಮ್ಮಂದಿದ್ದಂಗೆ ಎಲ್ಲ ಇದ್ದೀವಿ. ಇವತ್ತು ಕೆ ಡಿ ಬಿ ಬಂದಾಗ ತಕ್ಷಣ ಯಾರು ಭೂಮಾಫಿಯಾಗಳು ಮುಂದೆ ನಿಂತು ಹಿಂದೆ ನಿಂತು ಮುಂದೆ ಬೇರೆಯವ್ರ ಕೈಯಲ್ಲಿ ಮಾತಾಡಿಸ್ತಾ ಇದ್ದಾರೆ. ಇವತ್ತು ನಾವೆಲ್ಲ ಸ್ವಾಭಿಮಾನಿಗಳಾಗಿ ಇವತ್ತು ನಮ್ಮ ಭೂಮಿ ನಮ್ಮ ಹಕ್ಕು ಅಂತೇಳಿ ಬಂದಿದ್ದೀವಿ. ಇವತ್ತು ನೀವು ನೋಡಿ, ಇಲ್ಲಿ ಹದಿಮೂರು ಹಳ್ಳಿಗಳ ರೈತರಿದ್ದಾರೆ, ಒಬ್ಬೇ ಒಬ್ಬ ಇವತ್ತು ನಮ್ಮ ರೈತ ಸಂಘದ ಒಂದು ನಾನು ಮತ್ತು ಮುನ್ಕೆಂಪಣ್ಣ ಇಬ್ಬರು ಬಿಟ್ಟರೆ ಇನ್ನೆಲ್ಲ ಕೂಡ ಹದಿಮೂರು ಹಳ್ಳಿಗಳ ರೈತರು ಎಲ್ಲ ಕೂಡ ಅವತ್ತು ಅವರು ಏನು ಅವರಿಗೆಲ್ಲ ನೋಟಿಸ್ ಕೊಟ್ಟಿದೆ. ನೋಟಿಸ್ ಕೊಟ್ಟು ಹೋಗಿ ಅವರ ಅಧಿಕಾರವನ್ನು ಅವ್ರು ಚಲಾವಣೆ ಮಾಡಿದ್ರು. ಅಂದರೆ ಅವ್ರಿಗೆ ಇಷ್ಟ ಇದ್ದರೆ ಬಿಳಿ ಹಾಕಿದ್ದಾರೆ, ಇಲ್ಲ ಅಂದರೆ ಕೆಂಪು ಹಾಕಿದ್ದಾರೆ. ಆದರೆ ಯಾವುದೇ ಕಾಲಕ್ಕೂ ಕೂಡ ಕೆಂಪು ಚೀಟಿ ಯಾರು ಹಾಕಿದ್ದಾರೆ, ಬಿಳಿ ಚೀಟಿ ಯಾರು ಹಾಕಿದ್ದಾರೆ ಅಂತಕ್ಕಂಥ ಮಾಹಿತಿಯನ್ನು ಕೊಡಬಾರ್ದು ಅಂತೇಳಿ ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ತಾಲೂಕು ಆಡಳಿತ ಕೈ ಮುಗಿದು ಪ್ರಾರ್ಥನೆ ಮಾಡ್ತಾಯಿದ್ದೀನಿ.
ಸರ್, ಈಗ ಪ ವಿರೋಧ.
ಯಾಕಂದರೆ ಅವರವ್ರ ಅಭಿಪ್ರಾಯ ಈಗ ವಿರೋಧ ಯಾವ ರೀತಿ ವ್ಯಕ್ತಪಡಿಸ್ತಾ ಇದ್ದಾರೆ, ಅವರೇನು ಹೇಳ್ತಾ ಇದ್ದಾರೆ, ಜಮಕೋಟೆ ಬೇಡ ದಿಬ್ಬೂರಳ್ಳಿ ಬೇಕು. ಅದು ಜಮಕೋಟೆ ಯಾಕೆ ಬೇಡ? ಇವತ್ತು ನೀವು ನೋಡಿ, ಇವತ್ತು ಸರ್ಕಾರದ ಅಂಕಿಅಂಶಗಳ ಪ್ರಕಾರವಾಗಿ ಎರಡು ಸಾವಿರದ ಎಂಟುನೂರ ಇಪ್ಪತ್ತ್ಮೂರು ಎಕರೆಯಲ್ಲಿ ಸಾವಿರದ ಏಳ್ನೂರು ಎಕರೆ ಸರ್ಕಾರಿ ಇದೆ.
ಈಗ ಸರ್ಕಾರಿ ಭೂಮಿನ ಸಾವಿರದ ಏಳ್ನೂರು ಎಕರೆ ಇದ್ದಾಗ ಇನ್ನು ಕೆ ನಮ್ಮ ರೈತರ ಭೂಮಿ ಇರ್ತಕ್ಕಂಥದ್ದು ಕೇವಲ ಸಾವಿರದ ನೂರು ಎಕರೆ. ಹಾಗಾಗಿ ಇವತ್ತು ಯಾಕೆ ಆ ಮಾತು ಹೇಳ್ತಾ ಇದ್ದಾರೆ ಅಂತಕ್ಕಂಥದ್ದು ನೀವು ಅವ್ರನ್ನೇ ಕೇಳಬೇಕು. ಯಾಕಂದರೆ
ಅಂದರೆ ಅವ್ರು ಹೇಳ್ತಿದ್ದಾರೆ ಫಲವತ್ತಾದ ಭೂಮಿ.
ಇವತ್ತು ಜಮಕೋಟೆ ಹೋಬಳಿಯಲ್ಲಿ ಫಲವತ್ತಾದ ಪ್ರದೇಶ ಎಲ್ಲೆಲ್ಲಿದೆ? ಇವತ್ತು ಮೊದಲು ನಾವು ಒಂದು ಜಮೀನು ಅಳತೆ ಮಾಡಬೇಕಾದ್ರೆ ಆ ಜಮೀನು ಹತ್ರಕ್ಕೆ ಹೋಗ್ಬೇಕಾಗಿತ್ತು, ಚೈನ್ ಹಿಡ್ಕೊಂಡು ಹೋಗ್ಬೇಕಾಗಿತ್ತು, ಅಥವಾ ಜಮೀನು ಹತ್ರ ಹೋಗಿ ಅಳತೆ ಮಾಡಬೇಕಾಗಿತ್ತು. ಆದರೆ ಇವತ್ತು ತುದಿ ಕಾಲಲ್ಲಿ ಮೊಬೈಲಲ್ಲಿ ನಿಂತ್ಕೊಂಡು ಗೂಗಲ್ ಹೊಡೆದ್ಬಿಟ್ರೆ ಎಲ್ಲಿ ದ್ರಾಕ್ಷಿ ಇದೆ, ಎಲ್ಲಿ ರೇಷ್ಮೆ ಇದೆ, ಎಲ್ಲಿ ಹಿಪ್ಪನೇರಳಿದೆ, ಎಲ್ಲಿ ಮಾವಿದೆ ಅಂತ ಹೇಳ್ಬೋದು. ಹಾಗಾಗಿ ನಮ್ಮ ಏನು ನಮ್ಮ ಒಂದು ರೈತ ಸಂಘಟನೆಯ ನಾವು ಹೋಗಿ ಹಳ್ಳಿ ಹಳ್ಳಿಗೂ ವಿಚಾರಿಸಿದಾಗ, ಹಳ್ಳಿ ಹಳ್ಳಿಗೂ ಬೆಳೆವಾರು ಇದು ಮಾಡಿದಾಗ ರೇಷ್ಮೆ ನೂರ ಅರವತ್ತು ಎಕರೆ ಇದೆ. ಹಾಗಾಗಿ ಮೊನ್ನೆ ಸರ್ಕಾರಕ್ಕೆ ಒತ್ತಾಯ ಮಾಡಿದ್ದೇವೆ, ಏನು ನೀರಾವರಿ ಪ್ರದೇಶವನ್ನು ಕೈಬಿಡಿ ಅಂತ. ಅದಕ್ಕೆ ಮಾನ್ಯ ಸಚಿವರು, ಶಾಸಕರು ಮತ್ತು ನಮ್ಮ ಜಿಲ್ಲಾಡಳಿತ ಕೂಡ ನೀರಾವರಿ ಏನು ಗ್ರಾಮಗಳಿಗೆ ಇವಾಗ ಗ್ರಾಮಗಳಿಗೆ ಹೊಂದ್ಕೊಳ್ತಕ್ಕಂಥ ನೀರಾವರಿ ಪ್ರದೇಶವನ್ನು ಉಳಿಸ್ತೀವಿ, ಕೆರೆ ಎಲ್ಲೆಲ್ಲಿದೋ ಅಲ್ಲಲ್ಲಿ ಉಳಿಸ್ತೀವಿ ಅಂತ ಹೇಳಿದಾರೆ. ಆದರೆ ಅವರು ಇವುದು ಅದನ್ನು ಮಾತಾಡೋದಕ್ಕೆ ರೆಡಿ ಇಲ್ಲ. ಈಗ ಇಲ್ಲಿ ಬೇಕೋ ಬೇಡ ಎರಡು ಪ್ರಶ್ನೆ. ಬೇಕು ಅಂತೇಳಿ ತೀರ್ಮಾನ ಆದಾಗ ನಮಗೆ ನೀರಾವರಿ ಪ್ರದೇಶನ ಉಳಿಸ್ಕೊಡಿ, ನಮಗೆ ಒಳ್ಳೆ ಬೆಲೆ ಕೊಡಿ, ನಮ್ಮ ಮಕ್ಳಿಗೆ ಉದ್ಯೋಗ ಕೊಡಿ ಅಂತ ಕೇಳ್ಬೋದು. ಇವರು ಬೇಡ ಬೇಡ ಅಂದಾಗ ಅದು ಯಾವ ರೀತಿಯ ದೌರ್ಜನ್ಯ, ಯಾವ ರೀತಿಯ ಪ್ರತಿರೋಧ ಅಂತೇಳಿ ತಾವು ಅವ್ರನ್ನ ಕೇಳೋಕ್ಕೆ ಇಷ್ಟಪಡ್ತೀನಿ.
ಸರ್, ಎಲ್ಲೋ ಒಂದು ಕಡೆ ಕೆ ಡಿ ಬಿ ಬಂದು
ಈಗ ರೈತರಲ್ಲಿ ಸ್ವಾಭಿಮಾನಿ ರೈತರಲ್ಲಿ ಎಲ್ಲಿ ವಿಂಗಡಣೆ ಆಗಿಲ್ಲ, ಆಗೋದಿಲ್ಲ. ಯಾರು ನಾನು ಆವಾಗಲೇ ಹೇಳಿದ್ದೀನಿ, ಹಿಂದೆ ಯಾರು ಭೂಮಾಫಿಯಾ ರಿಯಲ್ ಎಸ್ಟೇಟ್ ಉದ್ಯಮಿಗಳು ಹಿಂದೆ ನಿಂತು ಮುಂದೆ ಮಾತಾಡಿಸ್ತಾರಲ್ಲ ಅಂತಹವರು ಎರಡು ಭಾಗ ಆಗಿ ಹೋಗ್ಬೋದು. ಆದರೆ ಸ್ವಾಭಿಮಾನಿ ರೈತರು ಸ್ವಾಭಿಮಾನಿ ಆಗಿರ್ತಾರೆ. ನೋಡಿ, ಇಲ್ಲಿ ದಲಿತರು, ಕಾರ್ಮಿಕರು, ರೈತರು ಎಲ್ಲರೂ ಒಟ್ಟಾಗಿದ್ದೀವಿ.
ಒಟ್ಟಾರೆ ಕೆ ಡಿ ಬಿ ಬೇಕು ನಿಮಗೆ.
ಒಟ್ಟಾಗಿ ಕೆ ಡಿ ಬಿ ಬೇಕು, ನಮ್ಮ ತಾಲೂಕು ಅಭಿವೃದ್ಧಿ ಆಗಬೇಕು, ಇಷ್ಟೇ ನಮ್ಮ ಉದ್ದೇಶ.